ಇಡೀ ಸಮುದಾಯ, ಇಡೀ ಗೌರಿಬಿದನೂರು ತಾಲೂಕು ತಲೆ ತಗ್ಗಿಸುವಂತ ವಿಚಾರ. ಅಂಬೇಡ್ಕರ್ ಅವ್ರ ಪ್ರತಿಮೆಗೆ ಇವರು ಗಂಡಸರಾದ್ರೆ ಮುಟ್ಟಂತೇಳಿ ಇನ್ಮೇಲೆ ನೋಡೋಣ. ಅಲ್ಲ, ಸಿನಿಮಾಕ್ಕೋಸ್ಕರ ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡ್ತಾರೆ ವಾಲ್ಮೀಕಿ ಸಮುದಾಯದವರು ಅಂದ್ರೆ ಎಷ್ಟು ದೂರ ಅಂತ ಇದು. ಅಂಬೇಡ್ಕರ್ ಅವ್ರ ವಿಚಾರವಾಗಿ ಬಂದ್ರೆ ಸುಮ್ಮನೆ ಇರ್ಬೇಕಾ?
ಇರುವಂತದ್ದು ಒಂದು ಗುಂಡು ತೋಪು, ಅಂದ್ರೆ 3 ಎಕರೆ ಜಮೀನು ಗುಂಡು ತೋಪು. ಅದರಲ್ಲಿ ಆಮೇಲೆ ಅವರು ಪೌತಿ ವಾರಸು ಖಾತೆ ಮಾಡಿಕೊಂಡು ಸಿದ್ಧಗಂಗಾ ಮಠದಲ್ಲಿ ಅಂಬೇಡ್ಕರ್ ಭವನಕ್ಕೆ ಕೊಟ್ಟ ಮೇಲೆ ನೀವು ಎಲ್ಲಿ ಇದು ಮಾಡ್ತೀರಾ ಅಲ್ಲಿ ಇದು ಮಾಡ್ಬೇಕು ಅಷ್ಟೇ.
ನಾವು ನಮಗೆ ಬೇಕಾಗಿರೋಂಥದ್ದು ಅಷ್ಟೇ. ತುಂಬಾ ಖುಷಿ ಆಯ್ತು. ಈಗ ಒನ್ ವೀಕ್ ಟೈಮ್ ತಗೊಂಡಿದ್ದಾರೆ ತಾಲೂಕು ಆಡಳಿತ ಅಂತ ಹೇಳ್ಬಿಟ್ಟು.
ಅಂದ್ರೆ ಒನ್ ವೀಕ್ ನಾನು ಏನ್ ಮಾಡ್ತೀನಿ, ಅದು ಒನ್ ವೀಕ್ ಅಂದಿದ್ದೆ ನಾನು, ಇವಾಗ ಒನ್ ವೀಕ್ ಅನ್ಕೊಂಡಿದ್ದೆ, ಬಟ್ ಅದು 15 ಡೇಸ್ ಬೇಕಂತೆ. ಅಂದ್ರೆ ಅದು ಇದರಲ್ಲಿ ಪಂಚಾಯತಿಯಲ್ಲಿ ರೆಸೊಲ್ಯೂಷನ್ ಆಗಿ, ಅಂದ್ರೆ ವೆಲ್ ಅಂಡ್ ಒನ್ ವೀಕ್ ಸಭೆಯಾಗಿ ಮಿನಿಮಮ್ ಇದು ಸಭೆ ನಡೆಸಕ್ಕೆ 15 ಡೇಸ್ ಅಡ್ವಾನ್ಸ್ ಮೀಟಿಂಗ್ ನಡೆಸಬೇಕಂತೆ. ಅವ್ರು 15 ಡೇಸ್ ಅದಾದ್ಮೇಲೆ ಅವ್ರು ರದ್ದು ಮಾಡಿದ ತಕ್ಷಣ ನನಗೇನು ಬೇಡ, ನನಗೇನು ಟೈಮ್ ಏನು ಬೇಡ, ನಾನು ಆಲ್ರೆಡಿ ಸ್ಕೆಚ್ ರೆಡಿ ಮಾಡಿದ್ದೀನಿ, ನಾನು ಅದನ್ನ DC ಅವ್ರು ಕಳಿಸಿಕೊಟ್ಟು ಗೌರ್ಮೆಂಟ್ ಹೋಗುತ್ತೆ, ಅದಕ್ಕೆ ಆಲ್ರೆಡಿ DC ಬೋರ್ಡಲ್ಲಿ ಇರುತ್ತೆ ಇದು. ಬಟ್ 100% ನಾನು ಹೇಳ್ತೀನಿ, that is ಅದು ಅಂಬೇಡ್ಕರ್ ಭವನಕ್ಕೆ ಮೋಸ್ಟ್ ಸೂಟೇಬಲ್.
ಸರ್, ಈಗ
ಒಳ್ಳೆ.
ಗೌರಿಬಿದನೂರು ತಾಲೂಕು ಆಡಳಿತಕ್ಕೆ ಭೇಟಿ ಕೊಟ್ಟಿದ್ದ ವಿಚಾರ ಏನು ಅಂತ?
ಸರ್, ನಮ್ಮ ದಲಿತ ಸಮುದಾಯನೇ ಅದನ್ನು, ಯಾವುದು ನಮ್ಮ ವಾಲ್ಮೀಕಿ ಸಮುದಾಯ ದಲಿತ ಸಮುದಾಯನೇ. ಅಂಬೇಡ್ಕರ್ ಅವ್ರ ಪ್ರತಿಮೆಗೆ ನೋಡಿ ಹುಡುಗರೆಲ್ಲ ಸೇರಿ ಅಂಬೇಡ್ಕರ್ ಅವ್ರ ಪ್ರತಿಮೆನ ಹಂಪಸಂದ್ರ ಗ್ರಾಮದಲ್ಲಿ ಇಟ್ಟಿದ್ದಕ್ಕೆ ವಾಲ್ಮೀಕಿ ಸಮುದಾಯದವರು ಈ ಹುಡುಗರನ್ನೆಲ್ಲ ಹೊಡೆಯಕ್ ಬಂದು ಅಂಬೇಡ್ಕರ್ ಪ್ರತಿಮೆನ ಕೆಡವಕ್ ಬಂದಿರೋಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಡೀ ಸಮುದಾಯ, ಇಡೀ ಗೌರಿಬಿದನೂರು ತಾಲೂಕು ತಲೆ ತಗ್ಗಿಸುವಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಆಶ್ರಮ ಯಾವ್ದೋ ಟ್ರಸ್ಟ್ ಯಾವ್ದೋ ಮಾಡ್ಕೊಂಡಿದ್ದಾರೆ ಅದೇ ಜಾಗದಲ್ಲಿ. ಶನಿಮಹಾತ್ಮ ಅಲ್ರಿ, ಶನಿಮಹಾತ್ಮ ಯಾರಣ್ಣ? ಶನಿಮಹಾತ್ಮ ಅಲ್ಲ, ಶನಿಮಹಾತ್ಮಕ್ಕೋಸ್ಕರ ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡ್ತಾರೆ ವಾಲ್ಮೀಕಿ ಸಮುದಾಯದವರು ಅಂದ್ರೆ ಎಷ್ಟು ದುರಂತ ಇದು. ಶನಿಮಹಾತ್ಮ ಟ್ರಸ್ಟ್ಗೆ ಅಲ್ಲಿ ಜಾಗ ಕೊಡಬೇಕು, ಅಂಬೇಡ್ಕರ್ ಭವನಕ್ಕೆ ಬೇಡ, ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಬೇಡ, ಅಂಬೇಡ್ಕರ್ ಪ್ರತಿಮೆಗೆ ಬೇಡ ಅಂತ ಹೇಳ್ಬಿಟ್ಟು ಶನಿಮಹಾತ್ಮ ಟ್ರಸ್ಟ್ಗೆ ಅಲ್ಲಿರುವಂತ ನಾಯಕ ಸಮುದಾಯದವರು ದಲಿತ ಸಮುದಾಯದವ್ರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ತಹಸೀಲ್ದಾರ್ ಸಾಹೇಬ್ರು ಬಂದು ಇಮಿಡಿಯೇಟ್ ಆಗಿ ಆ ಖಾತೆ ನಕಲಿ ಖಾತೆ ಆಗೈತೆ, ಟ್ರಸ್ಟ್ಗೆ ಆಗಿರುವಂತ ಖಾತೆ ನಕಲಿ ಖಾತೆ, ಅದನ್ನು ವಜಾ ಮಾಡಬೇಕು. ಅದನ್ನ ಕೇವಲ ಇನ್ನೊಂದು 15 ದಿನಗಳಲ್ಲಿ ನಮ್ಗೆ ಹೇಳಿದ್ದಾರೆ. ಯಾಕಂದ್ರೆ ಅದು ಪಂಚಾಯತಿ ಕಂಬೈನ್ ಆಗಿರೋದ್ರಿಂದ ಜಮೀನು ಈಗಾಗಲೇ ಒಂದಷ್ಟು ಸೈಟ್ಗಳು ಮಾಡಿ ಮಾರಿರೋದ್ರಿಂದ ತಹಸೀಲ್ದಾರ್ ಅವರು ನಮ್ಗೆ ಈಗಾಗಲೇ ವಿಚಾರ ಮುಟ್ಟಿಸಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ ಕೇವಲ 15 ದಿನದಲ್ಲೇ ಆ ಜಾಗನ ಅಂಬೇಡ್ಕರ್ ಭವನಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. 100% ಆ ಸ್ಟ್ಯಾಚ್ಯೂನ ಅಲ್ಲೇ ಐತಿ, ಪ್ರತಿಮೆನ ಅಂಬೇಡ್ಕರ್ ಪ್ರತಿಮೆನ ಅಲ್ಲೇ ಐತಿ. ಅಂಬೇಡ್ಕರ್ ಅವ್ರ ಪ್ರತಿಮೆಗೆ ಇವರು ಗಂಡಸರಾದ್ರೆ ಮುಟ್ಟಂತೇಳಿ ಇನ್ಮೇಲೆ ನೋಡೋಣ. ಈಗ ನಾವು ಇಷ್ಟು ದಿನ ತಾಳ್ಮೆಯಿಂದ ಇದೀವಿ, ಅಂಬೇಡ್ಕರ್ ಅವ್ರ ವಿಚಾರವಾಗಿ ಬಂದ್ರೆ ಸುಮ್ಮನೆ ಇರ್ಬೇಕಾ? ಇವ್ರು ಗಂಡಸರಾದ್ರೆ ಮುಟ್ಲಿ ನೋಡೋಣ.
ನಮ್ಮ ಸಮುದಾಯಗಳು, ನಾಯಕ ಸಮುದಾಯ, ವಾಲ್ಮೀಕಿ ಸಮುದಾಯ, ನಮ್ಮ ಸಮುದಾಯ ಅಂತ ಹೇಳ್ಬಿಟ್ಟು ನಾವು ಎಲ್ಲಾ ವಿಚಾರಗಳಲ್ಲಿನೂ ನಿಮ್ಗೆ ತಲೆ ಬಗ್ಸ್ಕೊಂಡ್ ಬರ್ತಾ ಇದ್ರೆ ನೀವು ಅಂಬೇಡ್ಕರ್ ಅವ್ರ ವಿಚಾರಕ್ಕೆ ಕೈ ಹಾಕ್ತೀರಾ? ಹಂಪಸಂದ್ರ ಗ್ರಾಮದಲ್ಲಿ, ಗೌರಿಬಿದನೂರು ತಾಲೂಕು ಹಂಪಸಂದ್ರ ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವಂತ ವಿಚಾರ ಅಲ್ಲ ಸರ್. ಅಂಬೇಡ್ಕರ್ ಅವ್ರ ವಿಚಾರವಾಗಿ ಯಾರೇ ಬಂದ್ರು ಸುಮ್ಮನೆ ಇರಲ್ಲ. ತುಂಬಾ ಮನಸ್ಸಿಗೆ ನೋವಾಯ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಬಂದ್ ತಹಸೀಲ್ದಾರ್ ಅವ್ರ ಹತ್ರ ಮಾತಾಡಿದ್ವಿ. ಅವರೊಂದಷ್ಟು ಟೈಮ್ ತಗೊಂಡಿದ್ದಾರೆ. ಅಂಬೇಡ್ಕರ್ ಭವನನ ಅಂತೈತೆ, ಅಂಬೇಡ್ಕರ್ ಅವ್ರ ಪ್ರತಿಮೆ ಹಂಪಸಂದ್ರ ಗ್ರಾಮದಲ್ಲಿ ಅದ್ದೂರಿಯಾಗಿ ಮಾಡ್ತೀವಿ. ಅವ್ರು ಯಾರೋ ತಡೆಯೋರು ತಡೀಲಿ ಸರ್, ನೋಡೋಣ.
ಅದೇ ಹಂಸಂದ್ರ ಗ್ರಾಮದಲ್ಲಿ ದೇವಸ್ಥಾನ ಪ್ರವೇಶ ಇಲ್ಲ ಅಂತ ಹೇಳ್ಬಿಟ್ಟು ಸ್ಥಳೀಯ ಗ್ರಾಮಸ್ಥರು ಇದು ಮಾಡ್ತಾ ಇದಾರೆ. ಇದ್ರ ಬಗ್ಗೆ
ಯಾಕೆ ಇದ್ರ ಬಗ್ಗೆ ನಾಯಕ ಸಮುದಾಯದ ಮುಖಂಡರು ಮಾತಾಡಲ್ಲ? ದಲಿತರಿಗೆ ದೇವಾಲಯ ಪ್ರವೇಶ ಇಲ್ವಲ್ಲಪ್ಪ, ಯಾಕೆ ನಾಯಕ ಸಮುದಾಯದವ್ರು ಮಾತಾಡಲ್ಲ? ನಾವೇ ಹೋಗಲ್ಲ ದೇವ್ರುಗಳಿಗೆ. ಆ ಶನ್ಮಾತ್ಮ ಅವನ್ಕ ನಮ್ಗೇನ್ ಸಂಬಂಧ? ಈಗ ಶನ್ಮಾತ್ಮಕ್ಕೂ ನಮ್ಗೇನ್ ಸಂಬಂಧ? ಅವನ್ ಜಾಗಕ್ಕೋಸ್ಕರ, ಅವನ್ ದೇವಸ್ಥಾನಕ್ಕೋಸ್ಕರ ಅಂದ್ರ ಬರ್ತಾರ ದೇವಸ್ಥಾನ ಅಲ್ವಾ?
ಬೇಕೇ ಇಲ್ಲ ಸರ್, ದೇವ್ರು ನಮ್ಗೆ. ದೇವ್ರು ನಮ್ಗೆ ಬೇಕೇ ಇಲ್ಲ ಸರ್.
ಬೊಟ್ಟಿಟ್ ನೋಡಿ ಇಲ್ಲಿ, ಇಲ್ಲಿ ನಮ್ಮವರೇ ಬೊಟ್ಟಿಗೆ ಇಟ್ಕೊಳ್ಳೋದು.
ದೇವರೇ ಇಲ್ಲ ಸರ್.
ನಮ್ಮವರೇ ಬೊಟ್ಟಿಗೆ ಇಟ್ಕೊಳ್ಳೋದು.
ನಮ್ಗೆ ದೇವರು ಅಂತಂದ್ರೆ ಅಂಬೇಡ್ಕರ್ ಅವ್ರೇ.
ಏ, ಅಂಬೇಡ್ಕರ್ ಅವ್ರ ವಿಚಾರ ನೋಡೋದಲ್ಲ, ದೇವಸ್ಥಾನ ನಮ್ ಪ್ರವೇಶನ ಬಿಡೋಣ, ಅಂಬೇಡ್ಕರ್ ಭವನ ಮಾಡ್ಕೊಡ್ಲಿ ಸಾಕು.